ನಿನ್ನಿಂದ ಎಲ್ಲವೂ ಸಾಧ್ಯ. ನೀವು ಜೀವನದಲ್ಲಿ ನಾ ಬದಲಾವಣೆ ಆಗಬೇಕು, ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದು ತಪ್ಪಲ್ಲ. ಆದ್ರೆ ಯೋಚನೆ ಮಾಡ್ಕೊಂಡು ಜಸ್ಟ್ ಮನ್ಸಲ್ಲಿ ಇಟ್ಕೊಳ್ಳೋದು ತುಂಬಾ ತಪ್ಪು. ಯಾವಾಗ ಕೆಲಸ ಮಾಡಿ ನಿಲ್ಸ್ತೀರೋ ಅವಾಗ ಹಾಳಾಗೋಗೋದು ನಾವೆಲ್ಲರೂ. ನೀವು ಕೇಳ್ತಿರ್ಬೋದು, ನಾನು ಏನಪ್ಪ ಮಾತಾಡ್ತೀನಿ ಅಂತ. ಉತ್ತರ ತುಂಬಾ ಸರಳವಾಗಿದೆ. ನಿಮ್ಮ ಮನಸ್ಸು, ನಿಮ್ಮ ನಂಬಿಕೆ, ನಿಮ್ಮ ದೃಷ್ಟಿಕೋನ ಬದಲಾಗಬೇಕು. ಯಾವಾಗ ದೃಷ್ಟಿಕೋನ ಬದಲಾಗಲ್ವೋ ನೀವು ಬದಲಾಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಪರಿಸ್ಥಿತಿಗಳು ಕೂಡ ಬದಲಾಗಲ್ಲ. ನಿಮ್ಮ ಗುರಿಗಳು ಸ್ಪಷ್ಟವಾಗ್ತಾ ಹೋಗುತ್ತೆ ಯಾವಾಗ ನೀವು ಒಂದು ನಂಬಿಕೆ, ದೃಷ್ಟಿಕೋನವನ್ನ ಕರೆಕ್ಟಾಗಿ ಇಟ್ಕೊಂತೀರಾ. ನಿಮ್ಮ ಶಕ್ತಿ ಕೂಡ ಬೆಳೀತಾ ಹೋಗುತ್ತೆ. ಒಮ್ಮೆ ಏನಾಗುತ್ತೆ, ಒಬ್ಬ ವ್ಯಕ್ತಿ ಬುದ್ಧನ ಬಳಿ ಹೋಗ್ತಾರಂತೆ. ಬುದ್ಧನ ಬಳಿ ಹೋಗಿ ಆ ಬೋಧಿ ವೃಕ್ಷದ ಕೆಳಗೆ ಬುದ್ಧ ಆ ತಪಸ್ಸನ್ನ ಮಾಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಹೋಗಿ ಬೈಯಕ್ ಶುರು ಮಾಡ್ತಾರಂತೆ ಬುದ್ಧಗೆ. ಏನಪ್ಪ ಇದು, ಬುದ್ಧಕ್ಕೆ ಯಾರಾದ್ರೂ ಬೈಯಕ್ ಸಾಧ್ಯನಾ ಅಂದ್ರೆ, ಹೌದು, ಬುದ್ಧ ತುಂಬಾ ಶಾಂತವಾಗಿ ಮೌನವಾಗಿ ಆರಾಮಾಗಿ ಯೋಗ ಮಾಡ್ಬೇಕಾದ್ರೆ ಒಬ್ಬ ವ್ಯಕ್ತಿ ಹೋಗಿ ಬುದ್ಧನ್ಗೆ ಬೈಯಕ್ ಶುರು ಮಾಡ್ತಾರಂತೆ. ನೀವು ನಾವಾಗಿದ್ರೆ ಏನ್ ಮಾಡಿರ್ತೀವಿ, ಏಯ್ ಯಾರೋ ನೀನ್ ಬೈತಾ ಇದೀಯಾ ಅಂತ ವಾಪಸ್ ಬೈಯೋದಾಗ್ಲಿ ಹೊಡೆಯಕ್ಕೆ ಹೋಗ್ಬಿಡ್ತೀವಲ್ಲ. ಆದ್ರೆ ಬುದ್ಧ ಯಾವುದೇ ರೀತಿ ಉತ್ತರನೇ ಕೊಡ್ಲಿಲ್ಲ. ಏನಿದು ಉತ್ತರನೇ ಕೊಡ್ಲಿಲ್ಲ, ಆನ್ಸರೇ ಮಾಡ್ಲಿಲ್ಲ. ಅವ್ರ ವ್ಯಕ್ತಿಗೆ ಎಷ್ಟೇ ಕೂಗಾಡಿ ಕಿರ್ಚಾಡಿದ್ರು ಕೂಡ ಅವಾಗ ಆ ವ್ಯಕ್ತಿ ಇನ್ನೂ ಸಿಟ್ಟಾಗಿ ಕೇಳ್ತಾರಂತೆ, ಏನಪ್ಪ ನೀನ್ ಇಷ್ಟು ಸಿಟ್ಟಾದ್ರೂ ನಿಂಗೆ ಇಷ್ಟು ಏನು ಪ್ರತಿಕ್ರಿಯೆ ಕೊಡ್ತಾನೆ ಇಲ್ಲ, ಏನು ಏನ್ ನಾವು ಏನ್ ಮಾತಾಡ್ರು ಏನು ವ್ಯಾಲ್ಯೂ ಇಲ್ವಾ ಅಂತ. ಆವಾಗ ಬುದ್ಧ ಹೇಳ್ತಾರಂದ್ರೆ, ನೀನು ಕೊಡುವುದನ್ನು ನೀನು ಸ್ವೀಕರಿಸ್ತೀಯ. ಈ ಮಾತು ನಮ್ಮ ಜೀವನದ ಒಂದು ಪಾಠವಾಗಿರ್ಬೇಕು. ಏನಪ್ಪ ಏನಕ್ಕೆ ಅಂತಂದ್ರೆ, ಆ ನಾವು ಕೊಡೋ ಪ್ರತಿಕ್ರಿಯೆ ನಮ್ಮ ಆಯ್ಕೆ ಆಗಿರುತ್ತೆ. ನಾವು ಯಾವಾಗ ಶಾಂತವಾಗಿ ವರ್ತಿಸ್ತೀವೋ ಆಗ ನಾವು ಶಕ್ತಿಶಾಲಿ ಕೂಡ ಆಗ್ತೀವಿ. ನೀವು ಪ್ರತಿ ದಿವಸ ಸಂಕಷ್ಟಗಳನ್ನ ಎದುರಿಸ್ತಾ ಹೋಗ್ತೀರಾ, ಆದ್ರೆ ನೀವು ಪ್ರತಿಕ್ರಿಯೆ ನೀಡುವ ರೀತಿಯೇ ನಿಮ್ಮ ದಿಕ್ಕನ್ನ ನಿರ್ಧರಿಸುತ್ತದೆ. ನೀವು ಕೋಪದಿಂದ, ನಿರಾಶೆಯಿಂದ ಅಥವಾ ಭಯದಿಂದ ಪ್ರತಿಕ್ರಿಯೆ ನೀಡ್ತಾ ಹೋದ್ರೆ ನೀವು ನಿಮ್ಮ ಶಕ್ತಿಯನ್ನ ಕಳೆದುಕೊಳ್ತಾ ಹೋಗ್ತೀರಾ. ಆದ್ರೆ ನೀವು ಶಾಂತವಾಗಿ, ಧೈರ್ಯದಿಂದ, ನಂಬಿಕೆಯಿಂದ ಯಾವಾಗ ರೆಸ್ಪಾನ್ಸ್ ಕೊಡ್ತೀರಾ, ಪ್ರತಿಕ್ರಿಯೆ ನೀಡ್ತಾ ಹೋಗ್ತೀರಾ, ನೀವು ನೀವು ಒಂದು ನಿಮ್ಮ ಗುರಿಯತ್ತ ಸಾಗ್ತಾ ಹೋಗ್ತೀರಾ ಕೂಡ. ನೀವು ಶಕ್ತಿಶಾಲಿ ಅನ್ನೋದನ್ನ ನೀವು ಮರೆತ್ಬಿಟ್ಟಿದ್ದೀರಾ ಸ್ನೇಹಿತರೆ. ನೀವು ಬದಲಾವಣೆ ತರಬಲ್ರಿ. ನೀವು ಯಾವುದೇ ರೀತಿ ಬದಲಾವಣೆ ಕೂಡ ನಿಮ್ಮಿಂದ ಸಾಧ್ಯ ಇದೆ. ನೀವು ನಿಮ್ಮ ಕನಸುಗಳನ್ನ ಬೆನ್ನಟ್ಬೋದು. ನೀವು ನಿಮ್ಮೊಳಗಿನ ಶಕ್ತಿಯನ್ನ ಅರಿಬೇಕಷ್ಟೆ. ಯಾವಾಗ ನೀವು ನಿಮ್ಮನ್ನು ನಂಬ್ತಾ ಹೋಗ್ತೀರಾ ಆಗ ಇಡೀ ಜಗತ್ತು ನಿಮ್ಮನ್ನ ನಂಬುತ್ತೆ. ನೀವೇ ಯಾವಾಗ ನಿಮ್ಮೇಲೆ ಡೌಟ್ ಪಡ್ತೀರಾ, ನಿಮ್ಮೇಲೆ ಏನಪ್ಪ ನನ್ನ ಕೈಲಿ ಆಗಲ್ಲ ಅಂತ ಯೋಚನೆ ಮಾಡ್ತೀರೋ, ಆವಾಗ ಜಗತ್ತು ಕೂಡ ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಂಬಲ್ಲ. ನೀವು ಬದಲಾಗ್ಬೇಕಂತ ಇದ್ರೆ, ನೀವು ಆ ಜೀವನವನ್ನ ಬದಲಾಯಿಸ್ಕೋಬೇಕು ಅಂತಂದ್ರೆ ನೋಡೋ ದೃಷ್ಟಿಕೋನ ಇರ್ಬೋದು, ನಿಮ್ಮಲ್ಲಿ ನೀವು ನಂಬಿಕೆಯನ್ನ ಫಸ್ಟ್ ತಗೋಬೇಕಾಗುತ್ತೆ. ನಿಮ್ಮಲ್ಲಿ ಇರೋ ಕಾನ್ಫಿಡೆನ್ಸ್ನ ನೀವು ಗೇನ್ ಮಾಡ್ಬೇಕಾಗುತ್ತೆ. ಈ ಕ್ಷಣದಿಂದಲೇ ಆರಂಭಿಸಿ. ಈ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ನಿಲ್ಲಿ. ಪ್ರತಿಯೊಂದು ದಿನ ಒಂದು ಹೆಜ್ಜೆಯನ್ನ ಇಡಿ, ಒಂದೊಂದು ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನ ಇಡಿ. ಪ್ರತಿಯೊಂದು ಸಂಕಷ್ಟಗಳನ್ನ ಒಂದು ಪಾಠದಂತೆ ಸ್ವೀಕರಿಸಿ. ಏನಾಗುತ್ತೆ, ನಾವು ಸಂಕಷ್ಟ ಬಂತ ಇವಾಗ ಚಿಕ್ಕ ಬಂದ್ರೆ ಸಾಕು ನಿಲ್ಸ್ಬಿಡೋದು. ಏನೋ ನೀವು ಕಷ್ಟಪಡ್ತೀರಾ, ಯಾವುದೋ ಒಂದಕ್ಕೋಸ್ಕರ ಪ್ರತಿಫಲ ಸಿಗುತ್ತೆ ಅಂತ ಜಾಸ್ತಿ ಯೋಚನೆ ಮಾಡೋದು. ಪ್ರತಿಫಲಕ್ಕೆ ಜಾಸ್ತಿ ಯೋಚನೆ ಮಾಡ್ದಲೆ ಚಿಕ್ಕ ಚಿಕ್ಕ ಕಷ್ಟಗಳನ್ನ ಅಲ್ಲಲ್ಲೇ ಇಗ್ನೋರ್ ಮಾಡ್ತಾ, ಇಲ್ಲ ನನ್ನ ಕೈಲಿ ಆಗುತ್ತೆ, ನೀವು ಬದಲಾಗಲು ಸಿದ್ಧರಾಗಿದ್ರೆ ಜೀವನವು ನಿಮ್ಮ ಕೈಯನ್ನ ಕೂಡ ಹಿಡಿತಾ ಹೋಗುತ್ತೆ. ಅಕ್ಕಪಕ್ಕದವರಾಗ್ಲಿ, ನಿಮ್ಮ ನಿಮ್ಗೆ ಇಷ್ಟನೇ ಪಡೆದಿರೋರು ಕೂಡ ನಿಮಗೆ ಗೊತ್ತೋ ಗೊತ್ತಿಲ್ದಂಗೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಮ್ಮ ಶಕ್ತಿಯ ಮೂಲ ನೀವೇ. ನೀವು ಒಂದು ಪ್ರೇರಣೆಯ ಬೆಳಕಾಗಿರ್ಬೇಕು ಬೇರೆಯವ್ರಿಗೆ. ನೀವೇ ಬೇರೆಯವ್ರಿಗೆ ನಂಗೊಂದು ಪ್ರೇರಣೆ ಕೊಡಿ ಅಂತ ಹೋಗಬಾರ್ದು. ನಿಮಗೆ ನೀವೇ ಫಸ್ಟ್ ಮೋಟಿವೇಶನ್ ತೊಗೊಳ್ಳಿ, ವರ್ಕ್ ಮಾಡೋಕ್ಕೆ ಶುರು ಮಾಡಿ. ಎಕ್ಸಾಮ್ ಪಾಸ್ ಆಗ್ತಿಲ್ವೋ ಪಾಸ್ ಆಗಕ್ಕೆ ಶುರು ಮಾಡಿ, ಕಷ್ಟಪಡಿ. ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಕೆಲಸ ಸಿಗ್ತಾ ಇಲ್ವೋ ಕಷ್ಟಪಡಿ. ಮನೇಲಿ ನನ್ನ ತೊಂದರೆ ಇದೆಯಾ ಕಷ್ಟಪಡಿ. ಏನೇ ಇದ್ರೂ ನಿಮ್ಮ ಮೇಲೆ ನೀವು ವರ್ಕ್ ಮಾಡೋಕ್ಕೆ ಶುರು ಮಾಡಿ. ಆವಾಗ ಜೀವನವೇ ತಿರುಗುತ್ತೆ, ನಿಮ್ಮ ಜೀವನ ಬದಲಾಗುತ್ತೆ, ನೀವು ಸಕ್ಸಸ್ ಹಾದಿಗೆ ಹೋಗ್ತೀರಾ, ಹೊಟ್ಟೆ ಉರ್ಕೊಳ್ತಾರೆ ಅಕ್ಕಪಕ್ಕದವರು ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಷಣ ಅಥವಾ ಒಂದು ಚಿಕ್ಕದಾಗಿ ನಿಮ್ಮ ಬ್ರದರ್ ಯಾರೋ ಒಬ್ಬ ಮನೇಲಿ ಇದ್ರೆ ಯಾವ ಥರ ಹೇಳ್ತಾರೋ ಆ ಥರ ನಾನು ನಿಮ್ಗೆ ಹೇಳಕ್ಕೆ ಟ್ರೈ ಮಾಡೀನಿ. ನಿಮಗೆ ಒಂದು ವಿಡಿಯೋ ಇಷ್ಟ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ನ ಮುಂದುವರಿಸಿ. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲಿರೋ ನಂಬಿಕೆನ ಮರೆಯೋಕೆ ಹೋಗಬೇಡಿ, ನಿಮ್ಮ ಮೇಲೇನಿರೋ ನಂಬಿಕೆನ ಬಿಡಕ್ಕೆ ಹೋಗಬೇಡಿ. ನಿಮ್ಮಿಂದ ಎಲ್ಲವೂ ಸಾಧ್ಯನೇ ಅಂತ ಹೇಳ್ತಾ ಸ್ಟಾರ್ಟಿಂಗಲ್ಲಿ ಹೆಂಗೆ ಹೇಳ್ದೆ ಹಂಗೆ ಇವಾಗೂ ಎಂಡ್ ಮಾಡ್ತಾ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನೆಕ್ಸ್ಟ್ ವಿಡಿಯೋಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಯ್ ಸ್ನೇಹಿತರೆ. ನಮ್ಮ ಚಾನಲಿ ಹಲವಾರು ವಿಡಿಯೋಗಳು ಕೂಡ ಇದೆ, ಅದನ್ನು ಹೋಗಿ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋಲಿ ನೆಕ್ಸ್ಟ್ ಪ್ರತಿ ದಿವಸನೂ ಮೋಟಿವೇಶನ್ನ ಇನ್ಸ್ಪಿರೇಷನ್ ವಿಡಿಯೋಗಳು ತರ್ತಾ ಇರ್ತೀನಿ. ಅದು ಯಾವುದು ಮಿಸ್ ಮಾಡ್ಕೋಬೋದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತನ್ನ ಮರಿಬೇಡಿ.